ಅತ್ತೀರಿ.
ತರ ಮಗ ಯಾರಿಗೂ ಸಿಗ್ಬಾರ್ದು ಅಂತಾರೆ.
ಈ ತರ ಅತ್ತೆ ಸಿಗ್ಬೇಕು ಎಲ್ಲರಿಗೆ.
ಏ ಪೂಜಾ, ಬಾ ಇಲ್ಲಿ.
ಓ ಸೂಪರ್.
ಯಾಕೋ ಯಾಕೋ ರೂಪೇಶ, ಹೆಂಡತಿಗ್ ಚೆನ್ನಾಗಿ ನೋಡ್ಕೊಕ್ ಬರಲ್ಲ ನಿನ್ಗ?
ಓ ನೋಡ್ರಿ ಅತ್ತರ, ಎಷ್ಟು ಸಣ್ಣ ಮಾಡಕತ್ತಾರೆ ನನ್ನ ಸಿಸ್ಟರ್ನ.
ಓ, ಸಣ್ಣ ಊದ್ಕೊಂಡವ್ರೆ, ಸಣ್ಣ ಅಂತ.
ಅತ್ತಿರಿ ನೋಡ್ರಿ ಅವರು.
ಒಂದ್ ರೀತಿಯಾಗಿ ನಿಮ್ದು ಕಾಮಿಡಿ ಕುಟುಂಬ ಅಂತ ಹೇಳ್ಬೋದು. ರೀಲ್ಸ್ ಎಲ್ಲ ನೋಡ್ತಾ ಇರ್ತೀನಿ. ಡಾರ್ಲಿಂಗು, ನಿಮ್ ಫೇಮಸ್ ಡೈಲಾಗ್ ಆಕ್ಚುಲಿ ಸತ್ಯ ಸೀರಿಯಲ್ ಅಲ್ಲಿ.
ಇದರಲ್ಲಿ ಸತ್ಯ serial, right.
Sir, ಈಗ ಈ ಒಂದು ಫುಡ್ ಮೇಳದಲ್ಲಿ ನೀವು ಕೂಡ ಭಾಗವಹಿಸ್ತಾ ಇದ್ದೀರಾ, ಹೇಗೆ ಅನ್ನಿಸ್ತಿದೆ ಫುಡ್ ಮ್ಯಾಮ್?
Yes.
ನೀವ್ ಹೇಳಿ.
ಚಲೋ ಇದೆ ಮೇಡಮ್.
ಚಲೋ ಆಯ್ತು.
ಹಾ, ಬಾ ಮಸ್ತ್ ಇದೆ.
ಈ ಒಂದು ಫುಡ್ನ ಇಟ್ಕೊಂಡು ಒಂದು ಕಾಮಿಡಿ ಜವಾರಿ ಮಾಡ್ರಿಲ್ಲ.
ಮಾಡ ಮಾಡ.
ಸಡನ್
ನಿಜಕ್ಕೂ ಅಮ್ಮ, ಮೇನ್ ಆಗಿ ನಿಮ್ಮನ್ನ ಮಾತಾಡ್ಸೋಕೆ ತುಂಬಾ ಖುಷಿ ಆಗುತ್ತೆ.
ಹೌದಾ?
ತೀರಿ.
ಸೊಸೆ.
ಚಲೋ, 1 2 3.
ಹೌದಾ? ಹಾ
ಹೌದು, ಅತ್ತೆರಿ ಅನ್ನೋದು ನೀವು ಕರೆಯೋದಾಗಿರ್ಬೋದು.
ಹಾ ಹಾ
ಅತ್ತಿರಿ.
ಒಂದು
ಅತ್ತಿರಿ.
ಇನ್ನೊಂದು.
ಅತ್ತಿರಿ.
ಎಸ್, ಈ ವಾಯ್ಸ್ ಎಲ್ಲೋ ಕೇಳಿದಿನಲ್ಲ ಅಂತ ಅನ್ಕೊಳ್ತಿರ್ಬೋದಲ್ವಾ? ಇನ್ಸ್ಟಾಗ್ರಾಮ್ ಅಲ್ಲಿ ಈಗಾಗಲೇ ಫೇಮಸ್ ಅತ್ತೆರಿ ಅಂತ ನಿಂತ್ಕೊಂಡಾಗ ಕ್ರೇಜಿ ಕುಟುಂಬ ಅಂತ ಅಕೌಂಟ್ ಅಲ್ಲಿ ಸಾಕಷ್ಟು ಸದನ ಮಾಡ್ತಿದ್ದಾರೆ ಅತ್ತೆ ಸೊಸೆ. ಈಗಿನ ಕಾಲದಲ್ಲಿ ಟಿಪಿಕಲ್ ಅತ್ತೆ ಸೊಸೆನಲ್ಲಿ ಇವ್ರನ್ನ ನೋಡಿ ನಾವು ಕಲಿಬೇಕು ಅಂತ ಹೇಳ್ಬೋದು. ಎಸ್ ಅಮ್ಮ, ನಿಜವಾಗ್ಲೂ ಖುಷಿ ಆಗುತ್ತೆ.
ಹೌದಾ? Thank you, thank you. ತುಂಬಾ ಒಳ್ಳೆಯವಳಿದ್ದಾಳೆ. ಈ ತರ ಸೊಸೆ ಎಲ್ಲರಿಗೂ ಸಿಗ್ಬೇಕು. ಮತ್ತೆ ಹಾ.
ಈ ತರ ಅತ್ತೆ ಎಲ್ಲರಿಗೂ ಸಿಗ್ಬೇಕು. ಇವ್ರು ಈ ತರ ಸೊಸೆ ಸಿಗ್, ಅವ್ರು ಈ ತರ ಮಗ ಯಾರಿಗೂ ಸಿಗ್ಬಾರ್ದು ಅಂತಾರೆ.
ಈ ತರ ಅತ್ತೆ ಸಿಗ್ಬೇಕು ಎಲ್ಲರಿಗೆ.
ಏ ಹಾ, ಹೌದು.
ಸರ್, ಆಕ್ಚುಲಿ ಇವರಿಬ್ರು ಮಧ್ಯ ನೀವ್ ಹೇಗಾಗಿದ್ದೀರಾ ಅಂದ್ರೆ ಬಾಯಿಗೆ ಸಿಗೋ ಕಡ್ಲೆಕಾಯಿ.
ಏ ಪೂಜಾ, ಹಾ.
ರೀಲು ರೀಲು ಅದೇ ತರ ಆಗಿದೆ.
ಏ ಪೂಜಾ, ಬಾ ಇಲ್ಲಿ.
ಓ ಸೂಪರ್. ಸರ್, ಫುಡ್ ಹೇಗ ಅನ್ನಿಸ್ತಿದೆ?
ಫುಡ್ ಚೆನ್ನಾಗಿದೆ. ಉತ್ತರ ಕರ್ನಾಟಕ ಇಂದ ಇಲ್ಲಿ ವೆಜ್ಜು, ನಾನ್ ವೆಜ್ಜು, ಆಮೇಲೆ ಚೈನೀಸು, ಎಲ್ಲ ಥರ ಫುಡ್ ಒಂದೇ ಕಡೆ ನಿಮ್ಗೆ ಸಿಗುತ್ತೆ. So it's good. ಆಮೇಲೆ ಬಜೆಟ್ ಫ್ರೆಂಡ್ಲಿನೂ ಇದೆ. ಏನು ತುಂಬ ಓ ಅಂತ ಏನು ಎಕ್ಸ್ಪೆನ್ಸಿವ್ನೂ ಇಲ್ಲ. ಆಮೇಲೆ ಶಾಪಿಂಗ್ ಕೂಡ ಮಾಡ್ಬೋದು. ನೀವು ಅಲ್ಲಿ ಪರ್ಸು, ಬ್ಯಾಗ್ಸು, ಕೆಲವೊಂದು ಐಟಮ್ಸ್ ಎಲ್ಲ ನೀವು ನೋಡ್ಬೋದು.
ಆಮೇಲೆ ಟೀ, ಕಾಫಿ, ಕೇಕ್ಸ್ ಎಲ್ಲ ಚೆನ್ನಾಗಿದೆ.
ಪ್ಲೆಸೆಂಟ್ ಪ್ಲೆಸೆಂಟ್ ಆಗಿದೆ.
ಓಕೆ.
ಇವತ್ತು ಶನಿವಾರ, ಈಗ ತಾನೇ ಶುರು, ಇವಾಗ ತಾನೇ ಕಲರ್ಫುಲ್ ಆಗ್ತಾ ಇದೆ. ಸೊ ನಾಳೆ ಇನ್ನೂ ಮತ್ತಷ್ಟು ಜನ ಬರ್ತಾರೆ, ನಾವು ಬರ್ತೀವಿ ಮತ್ತೆ ನಾಳೆ.
ಓ ಸೂಪರ್.
ಸೊ
ಯಾವ ಫುಡ್ ಅನ್ನ ಟೇಸ್ಟ್ ಮಾಡಿ?
ನಾವು ನೋಡಿ, ರೊಟ್ಟಿ ಬದ್ನಿಕಾಯಿ ತೊಗೊಂಡ್ವಿ, ಪುಳಿಯೋಗರೆ ತೊಗೊಂಡಿದ್ದೀವಿ, ಮಸಾಲೆ ದೋಸೆ, ಶಾವಿಗೆ ಉಪ್ಪಿಟ್ಟು ತೊಗೊಂಡಿದ್ದೀವಿ.
ಶಾವ್ಗೆ ಉಪ್ಪಿಟ್ಟು.
ಸೊ ಸದ್ಯ ಇನ್ನೂ ನಡೀತಾ ಇದೆ ಒಂದೊಂದಾಗಿ.
ಸರ್, ನಿಮ್ಗೆ ಯಾವ ಒಂದು ಫುಡ್ ಇಷ್ಟ ಆಯ್ತು?
ಏನಮ್ಮ?
ಯಾವ ಫುಡ್ ಇಷ್ಟ ಆಯ್ತು ನಿಮ್ಗೆ?
ನನಗೆ ವಡಾಪಾವ್ ಇಷ್ಟ ಆಯ್ತು ಮೇಡಮ್.
ವಡಾಪಾವ್ ತಿಂದ್ವಿ.
ಹಾಗೆ ನೋಡಿದ್ರೆ ಎಲ್ಲ ಇಷ್ಟ ಇದೆ, ಅದು ಜಾಸ್ತಿ ಇಷ್ಟ ನಮಗೆ.
ಓಕೆ.
ಯಾಕೋ ಯಾಕೋ ರೂಪೇಶ, ಹೆಂಡತಿಗ್ ಚೆನ್ನಾಗಿ ನೋಡ್ಕೊಕ್ ಬರಲ್ಲ ನಿನ್ಗ?
ಓ ನೋಡ್ರಿ ಅತ್ತರ, ಎಷ್ಟು ಸಣ್ಣ ಮಾಡಕತ್ತಾರೆ ನನ್ನ ಸಿಸ್ಟರ್ನ.
ಓ, ಸಣ್ಣ ಊದ್ಕೊಂಡವ್ರೆ, ಸಣ್ಣ ಅಂತ.
ಅತ್ತಿರಿ ನೋಡ್ರಿ ಅವರು.
So sweet. Thank you so much sir.
Thank you.